ಮುಖ್ಯಮಂತ್ರಿಗಳಾಗಿದ್ದಾಗ ಇಂಗ್ಲಿಷ್ ಕಲಿಯಕ್ಕೆ ಮೂರು ಜನ ಪ್ರೊಫೆಸರ್ನ ಇಟ್ಕೊಂಡಿದ್ರು ಅವರು. ಆದ್ರೆ ಇಂಗ್ಲಿಷ್ ಕೊನೆವರೆಗೂ ಬರಲಿಲ್ಲ ಅಲ್ವಾ? ಇದು ಕನ್ನಡದ ದುರ್ದೈವ. ನೀವು ಯಾರನ್ನಾರು ಕೇಳಿ ಕನ್ನಡದ, ನಾನು ಒಬ್ಬರನ್ನ ಕೇಳಿದೆ, MLA ಅವ್ರನ್ನ, ಮಿನಿಸ್ಟರ್ ಅವ್ರನ್ನ, ಸುಮ್ಮನೆ ಸಹಜವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ, ನೀವು ಎಲ್ಲಿ ಹೋಗಿದ್ರಿ ಸರ್ ಕಳೆದ ವಾರ ಅಂತ ಒಬ್ಬರನ್ನ ಕೇಳಿದೆ. ನನ್ನ ಮಗ ಆಸ್ಟ್ರೇಲಿಯಾದಲ್ಲಿ ಓದ್ತಾ ಇದ್ದಾನೆ. ಇನ್ನೊಬ್ಬ ರಾಜಕಾರಣಿ ಹೇಳ್ತಾನೆ, ನನ್ನ ಮಗ ಜರ್ಮನ್ನಲ್ಲಿ ಓದ್ತಾ ಇದ್ದಾನೆ. ಈಗ ಹೇಳಿದ್ರಲ್ಲ ಪದ್ಮಿನಿ ರಾಗೆ, ಅವರ ಇಬ್ಬರು ಮಕ್ಕಳು ಸ್ವೀಡನ್ನಲ್ಲಿದ್ದಾರೆ ಅಲ್ವಾ? ಅಲ್ಲೆಲ್ಲ ಅಲ್ಲಿಗೆಲ್ಲ ಕಳಿಸ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು ತಮ್ಮ ಮಕ್ಕಳನ್ನ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿಸಿ ಕನ್ನಡದ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ತಮ್ಮ ಮಕ್ಕಳನ್ನ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿಸಿ ವಿದೇಶಗಳಿಗೆ ಕಳಿಸ್ತಾ ಇದ್ದಾರೆ. ಶಾಲೆಗಳಲ್ಲಿ ಓದಿಸೋದಿಲ್ಲ. ಯಾಕಂದ್ರೆ ಕನ್ನಡಕ್ಕೆ ಅನ್ನ ಕೂಡ ಸಿಗ್ತಿಲ್ಲ ಅಂತಕ್ಕಂಥ ಒಂದು ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಮಕ್ಕಳು, ನನಗೆ ಮೂವರು ಜನ ಮಕ್ಕಳಿದ್ದಾರೆ. ಒಬ್ಬನ MBA ಆಗಿದೆ, ಒಬ್ಬನ ಬಯೋಟೆಕ್ MSc ಆಗಿದೆ, ಒಬ್ಬನ MC ಆಗಿದೆ. ಅವರೆಲ್ಲ 10ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದರು, ಸರ್ಕಾರಿ ಶಾಲೆಗಳಲ್ಲಿ ಓದಿದರು. ಯಾಕೆ ಅವ್ರ ಅನ್ನ ದುಡಿಯೋಕ್ಕಾಗಲ್ವಾ? ಎಲ್ಲ ಚೆನ್ನಾಗಿದ್ದಾರೆ ಅವರೆಲ್ಲ. PUC ನಂತರದಿಂದ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ಕೊಂಡ್ರು. ಅವ್ರು ಬೇರೆ ಬೇರೆ ಸ್ನಾತಕೋತ್ತರ ಪದವಿಗಳಲ್ಲಿ ಪಡೆದರು, ಸುಖವಾಗಿದ್ದಾರೆ ಅವರು. ಕನ್ನಡ ಕಲ್ತದ್ರಿಂದ ಅವ್ರು ಯಾವ ಕಾರಣಕ್ಕೂ, ನನ್ನ ಮಗನಿಗೆ ಆಫರ್ ಬಂದಿತ್ತು ಅಮೇರಿಕಕ್ಕೆ, ಅವನು ಹೋಗ್ಲಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ. ದೊಡ್ಡ ಮಗ ಇಲ್ಲೇ ಇರ್ತೀನಿ ಅಂತ ಹೇಳಿದ, ಅಲ್ಟ್ರಾಟೆಕ್ ಸಿಮೆಂಟ್ ಮಾರ್ಕೆಟಿಂಗ್ ಆಫೀಸರ್ ಆಗಿದ್ದ. ಎರಡನೇ ಮಗ MTRನಲ್ಲಿ ಫುಡ್ ಕ್ವಾಲಿಟಿ ಆಫೀಸರ್ ಆಗಿದ್ದ. ಅವನಿಲ್ಲ, ಅಪ್ಪ ಅಮ್ಮನ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಕೊಟ್ಟೂರಿಗೆ ಬಂದು ನನ್ನ ಜೊತೆಗೆ ಒಂದು ಸಣ್ಣ ಬಿಸ್ನೆಸ್ ಮಾಡ್ಕೊಂತ ನನ್ನ ಜೊತೆಗಿದ್ದ.
ಒಂದು ಗೋಷ್ಠಿಗಳಲ್ಲಿಯೂ ಕೂಡ ವಿಶಿಷ್ಟ ಅಂಶಗಳಿವೆ. ಕನ್ನಡ ಸಾಹಿತ್ಯದ ಅಭಿರುಚಿ.